ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ನೇರವಾದಂಥ ಹಣಾಹಣಿ ನಡೆಯುತ್ತಿದೆ. ಎರಡೂ ಪಕ್ಷಗಳಿಗೂ ಕೂಡ ಒಂದು ರೀತಿಯಾದಂತಹ ಪ್ರತಿಷ್ಠೆಯ ಪ್ರಶ್ನೆ ಆಗಿದೆ. ಪ್ರಚಾರದಲ್ಲಿ ಎರಡೂ ಪಕ್ಷಗಳು ತಮ್ಮ ಭರ್ಜರಿಯಾದಂತಹ ಪ್ರಚಾರವನ್ನ ನಡೆಸುತ್ತಿದ್ದಾರೆ. ಏಪ್ರಿಲ್ 18ರಂದು ನಡೆಯಲಿರುವಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ನೇರವಾದಂತಹ ಪೈಪೋಟಿ ಏರ್ಪಟ್ಟಿದೆ. ಎರಡೂ ಪಕ್ಷಗಳು ಭರ್ಜರಿಯಾದಂತಹ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಈಗಾಗಲೇ ಮನೆ ಮನೆಯ ಪ್ರಚಾರಗಳನ್ನು ಎರಡೂ ಪಕ್ಷಗಳು ನಡೆಸಿ ಈಗ ರೋಡ್ ಶೋ ಮೂಲಕ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿವೆ. ಏಪ್ರಿಲ್ 14ರಂದು ಅಂಬೇಡ್ಕರ್ ಜಯಂತಿಯ ದಿನಾಚರಣೆಯಂದೇ ಬಿಜೆಪಿಯವರು ಸರ್ಜಾಪುರದಿಂದ ಭರ್ಜರಿ ರೋಡ್ ಶೋನ ನಡೆಸಿದರು.
ಈ ಒಂದು ಮಹತ್ತರ ಚುನಾವಣೆಯಲ್ಲಿ ಅಶ್ವಥ್ ನಾರಾಯಣಗೌಡ ಅವರಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಕೊಡಬೇಕು. ಇದ್ದಾರೆ, ಅವ್ರನ್ನ ಸೋಲಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ. ತಾವೆಲ್ಲರೂ ಕೂಡ ಬಿಜೆಪಿಯ ಕಮಲದ ಗುರುತಿಗೆ ಮತವನ್ನು ಕೊಡೋ ಮೂಲಕ.
ಕಾರ್ಯಕ್ರಮದಲ್ಲಿ ಮಾಜಿ ಗೃಹ ಸಚಿವ ಆರ್ ಅಶೋಕ್ ರವರು ಹಾಗೆ ಬೆಂಗಳೂರು ಗ್ರಾಮಾಂತರ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಅಶ್ವಥ್ ನಾರಾಯಣ್, ಬೊಮ್ಮನಹಳ್ಳಿಯ ಶಾಸಕ ಸತೀಶ್ ರೆಡ್ಡಿರವರು, ಹಾಗೆಯೇ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಮುನಿರಾಜು, ತಾಲೂಕು ಬಿಜೆಪಿ ಅಧ್ಯಕ್ಷರಾದಂತಹ ಕೆ.ವಿ.ಶಿವಪ್ಪ, ಯಂಗಾರೆಡ್ಡಿ, ರಾಜಶೇಖರ ರೆಡ್ಡಿ ಮುಂತಾದ ಎಲ್ಲ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಯ ಮತ್ತು ನಗರಸಭೆ ಮತ್ತು ಪುರಸಭೆಯ ಸದಸ್ಯರುಗಳು, ಅಪಾರ ಸಂಖ್ಯೆಯಲ್ಲಿನ ಕಾರ್ಯಕರ್ತರುಗಳು ದೊಮ್ಮಸಂದ್ರದಿಂದ ಆರಂಭಿಸಿದಂತಹ ರೋಡ್ ಶೋ ಭರ್ಜರಿಯಾಗಿ ನಡೆದಿತ್ತು. ಈ ಒಂದು ಬೃಹತ್ ರೋಡ್ ಶೋ ಕಾರ್ಯಕ್ರಮ ಸರ್ಜಾಪುರದಲ್ಲಿ ಅದ್ದೂರಿಯಾಗಿ ಮೂಡಿಬಂದಿತ್ತು. ಕ್ರೈನ್ ಮೂಲಕ ಬೃಹತಾಕಾರವಾದಂತಹ ಹೂಮಾಲೆಯನ್ನ ಅಭ್ಯರ್ಥಿಗೆ ಹಾಗೂ ಬಿಜೆಪಿಯ ಮುಖಂಡರುಗಳಿಗೆ ಅರ್ಪಿಸಲಾಯಿತು. ಇಡೀ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ವಿರುದ್ಧ ಬಿಜೆಪಿಯ ನಾಯಕರುಗಳು ವಾಗ್ದಾಳಿ ನಡೆಸಿದರು.
ಏನು ಸಿದ್ದರಾಮಯ್ಯನವರು ಮತ್ತು ದೇವೇಗೌಡರ ಹೊಂದಾಣಿಕೆ ಇದು ತಾತ್ಕಾಲಿಕ ಅಷ್ಟೆ. ಇವರಿಬ್ಬರ ಜಗಳ ಬೀದಿಗೆ ಬಂದಿದೆ. ಮಂಡ್ಯದಲ್ಲಿ ಜಗಳ, ತುಮಕೂರಲ್ಲಿ ಜಗಳ, ಕೋಲಾರದಲ್ಲಿ ಜಗಳ, ಮೈಸೂರಲ್ಲಿ ಜಗಳ, ಎಲ್ಲ ಕಡೆ ಧಮಕಿಗಳನ್ನು ಹಾಕ್ಕೊಂಡು ಒಳಜಗಳದಿಂದ ಈ ಸರ್ಕಾರ ಕೊರಗ್ತಾ ಇದೆ. ಸಾಕು ಅವರ ದೌರ್ಜನ್ಯ, ದಬ್ಬಾಳಿಕೆ ಎಲ್ಲ ಸಾಕಾಗಿದೆ. ಇವತ್ತು ಅಶ್ವಥ್ ನಾರಾಯಣ ಅವರಂಥ ಒಳ್ಳೆಯ ಕಾರ್ಯಕರ್ತ BJPಯಲ್ಲಿ ಸ್ಪೋಕ್ಸ್ ಪರ್ಸನ್ ಆಗಿದ್ದಾರೆ. ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಬೆಂಗಳೂರು ಗ್ರಾಮಾಂತರ ಜನತೆಯನ್ನು ವಿನಂತಿ ಮಾಡ್ತಾ ಇದ್ದೀನಿ.
ಈ ಬಾರಿ ಖಂಡಿತವಾಗಲೂ ಕೂಡ ಕನಕಪುರದ ಬಂಡೆ ಸಿಡಿದೋಗಲಿದೆ. ಈಗಾಗಲೇ ಕನಕಪುರದ ಬಂಡೆ ಅಂತ ಖ್ಯಾತಿ ಗಳಿಸಿರುವಂತಹ ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್ ರವರಿಗೆ ಬಿಜೆಪಿಯ ಅಭ್ಯರ್ಥಿ ಎದುರು ಈಗಾಗಲೇ ಭೀತಿ ಎದುರಾಗಿದೆ. ಆದ್ದರಿಂದ ಬಾಯಿಗೆ ಬಂದಂಗೆ ಮಾತನಾಡ್ತಾ ಇದ್ದಾರೆ ಎನ್ನುವಂತಹ ಆರೋಪಗಳನ್ನು ಬಿಜೆಪಿಯ ಮುಖಂಡರುಗಳು ನಡೆಸಿದರು.
ಕಾರ್ಯಕರ್ತನ ಯಾವ ರೀತಿ ಹೊಡಿತಾರೋ ಕಾದ್ ನೋಡೋಣ. ಫೋಟೋಗೊಂಡ್ರೆ ಯಾರ್ಯಾರು ಛಿದ್ರ ಆಗೋಯ್ತಾರೋ ಗೊತ್ತಿಲ್ಲ, ನೋಡೋಣ ಕಾದು.
ಭಾಳ ಸಂತೋಷ. ಪುಡಿಯಾರು ಮಾಡಲಿ, ಕಲ್ಲಿನ ಪುಡಿಯಾರು ಮಾಡಲಿ, ಕಲ್ಲು ಪುಡಿ ಮಾಡ್ಬೇಕಾದ್ರೆ ಕ್ರಷರ್ನ ಒಂದಷ್ಟು ಬಾಡಿಗೆ ಕೊಡ್ಸೋಣ.
ನಾನು ಬಂಡೆ ಹೊಡ್ಕೊಂಡು ಇರೋಕ್ಕಲ್ಲ, ನಾನು ಬಂದಿರೋದು ಬಂಡೆ ಹೊಡೆಸಿಸ್ತೀನಿ. ಈಗಾಗಲೇ ಹೃದಯದ ಬಂಡೆ ಅವ್ರದ್ದು ಹೊಡೆದಿದೆ, ಡಿ.ಕೆ. ಶಿವಕುಮಾರ್ ಬಂಡೆ ಹೊಡೆದಿದೆ, ಡಿ.ಕೆ. ಸುರೇಶ್ ಅವರ ಬಂಡೆನೂ ಹೊಡೆದಿದೆ. ಇನ್ನು ಜನ 18ನೇ ತಾರೀಕು ಅದಕ್ಕೆ ಅಂತಿಮವನ್ನು ಆಡ್ತಾರೆ. ಈ ಡಿ.ಕೆ. ಶಿವಕುಮಾರ್ ಅವರಿಗೆ ಡಿ.ಕೆ. ಸುರೇಶ್ ಅವರು ಡೆಸ್ಪರೇಟ್ ಆಗಿದ್ದಾರೆ, ಏನೇನೋ ಮಾತಾಡ್ಲಿಕ್ಕೆ ಹೋಗಿದ್ದಾರೆ. ಕಾರ್ಯಕರ್ತರ ಮೇಲೆ, ಕಾಂಗ್ರೆಸ್ ಮೇಲೆ ರೇಗ್ ಬೀಳ್ತಾ ಇದ್ರು ಒಂದೇ ಕಡೆ. ಇವತ್ತು ಇಡೀ ಕಾರ್ಯಕರ್ತರು ಅವ್ರಿಗೆ ಸಿಗ್ತಾ ಇಲ್ಲ. ಡೆಸ್ಪರೇಟ್ ಆಗಿ ಇವತ್ತು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ ಲೀಡರ್. ಇವತ್ತು ನೋಡಿ ಅವ್ರ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಡಿ.ಕೆ. ಶಿವಕುಮಾರ್ ಅಧ್ಯಕ್ಷ ಆಗಬೇಕು ಅಂತ ಹೋದಾಗ ಒಂದೇ ಒಬ್ಬರೇ ಒಬ್ಬರು ಅವ್ರ ಹೆಸರು ಹೇಳಿದ್ರು, ಯಾರು? ಡಿ.ಕೆ. ಸುರೇಶ್. ಡಿ.ಕೆ. ಸುರೇಶ್ಗೆ ಡಿ.ಕೆ. ಶಿವಕುಮಾರ್, ಡಿ.ಕೆ. ಶಿವಕುಮಾರ್ಗೆ ಡಿ.ಕೆ. ಸುರೇಶ್, ಇವರಿಬ್ಬರು ಬಿಟ್ಟರೆ ಬಾಕಿ ಯಾರೂ ಇಲ್ಲ. ಮತದಾರರು ನಮ್ಮ ಪರವಾಗಿದ್ದಾರೆ.
ಯಾವುದೇ ಕಾರಣಕ್ಕೂ ಆ ಕನಕಪುರ ಭಾಗದಲ್ಲಿ, ರಾಮನಗರ ಭಾಗದಲ್ಲಿ JDS ಅವರು ಕಾಂಗ್ರೆಸ್ಗೆ ಹಾಕಲ್ಲ. ಯಾಕಂದರೆ ಅಲ್ಲೆಲ್ಲ ವಿರೋಧಿಗಳು ಎಲ್ಲ ಕಾಂಪೌಂಡ್ಗಳು ಹಾಕ್ಕೊಂಡು ಮನೆಗಳಿಂದ ಈಚೆಗೆ ಬರ್ದಿರಂಗೆ ಮಾಡಿದ ಸಂದರ್ಭದಲ್ಲಿ ಅನೇಕರು ಬಂದು ನಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಈ ಭಾಗದಲ್ಲಿ ನಾವು 5 ಕ್ಷೇತ್ರದಲ್ಲಿ ಇಟ್ಕೊ ಆ ಬಂಡೆ ಟೆಕ್ನಾಲಜಿ ಜಾಸ್ತಿ ಬಂದಿದೆ ಈಗೆಲ್ಲ. ಅದಕ್ಕೆಲ್ಲ ಡ್ರಿಲ್ಲಿಂಗು ಮತ್ತು ಏನೇನೋ ಇಡ್ತಾರೆ, ಏನು ತೊಂದರೆ ಏನಿಲ್ಲ. ಈಗೆಲ್ಲ ಎಂಥ ಬಂಡೆ ಇದ್ರೂ ಅದೇ ಒಂದಿನ ಹೊಡಿಲೇಬೇಕು. ಅದು ಕ್ರಷರ್ಗೆ ಮಿಕ್ರಲ್ಲಿ ಇಡೀ ನರೇಂದ್ರ ಮೋದಿ ಅವರು ಇಡೀ ದೇಶದಲ್ಲೇ ಹೊಡಿತಾ ಇದೆ. ಆನೆ ಕಾಂಗ್ರೆಸ್ಸೇ ನಿರ್ನಾಮ ಆಗ್ತಾ ಇದೆ. ಇನ್ನು ಕನಕಪುರ ಬಂಡೆ ಹೊಡಿಯುತ್ತಾ? ಅದೂ ಎಷ್ಟು ದಿನ ಅಂತ ಇರುತ್ತೆ ಹೇಳಿ?
ಕನಕಪುರದ ಬಂಡೆಯನ್ನು ಹೊಡಿಲಿಕ್ಕಾಗಲಿಲ್ಲ ಅಂತ ಇದ್ದಾರೆ. ಆ ಬಂಡೆಯನ್ನು ಖಂಡಿತವಾಗ್ಲೂ ಈ ಬಾರಿ ಒಡೆದು ತೋರಿಸ್ತೀವಿ ಅನ್ನೋ ಉತ್ಸಾಹದಲ್ಲಿ ಕಾರ್ಯಕರ್ತರು ಇವತ್ತು ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಉತ್ಸಾಹವೇ ಕನಕಪುರದ ಬಂಡೆ ಒಡಿತದೆ ಅಂತ ಖಂಡಿತವಾಗ್ಲೂ ನಾನು ಹೇಳ ಬಯಸ್ತೇನೆ.